ವಾ ಕೇರಳ ಕಬಡ್ಡಿ. ಎಸ್, ಫೈನಲ್ ಕದನ ಆರಂಭ. ಆರಂಭದ ಮೊದಲ ದಾಳಿಯಲ್ಲಿ ಪೃಥ್ವಿ ಶಿಂದ. ಪೃಥ್ವಿ ದಾಳಿ ಭಾಗದಲ್ಲಿ ಶರವೇಗದ ದಾಳಿಗಾರ, ಅಂಕಣದ ಆಚೆಗೆ ಡಿಫೆಂಡರ್. ಆಫಿಷಿಯಲ್ ಟೈಮ್ ಆರಂಭದಲ್ಲಿಯೇ ಒಂದು ಗೊಂದಲಕ್ಕೀಡಾಗಿದೆ. ಈಚ್ ಒನ್ ಪಾಯಿಂಟ್, ಯಾವುದೇ ಟಚ್ ಇಲ್ಲದೆ ದಾಳಿಗಾರ ಅಂಕಣದ ಆಚೆಯಲ್ಲಿ. ಎಸ್, ದಾಳಿ ಭಾಗದಲ್ಲಿ
ಈ ಆಟಗಾರನ ಹಿಡಿದ್ರ
ವೇಗದ ದಾಳಿಗಾರ
ಸದಾಶಿವ್ ಗುಡ್ಡಾಕರ್ ಕೆ ಜಿ ಎಸ್ ಶಾಲೆಯ ಮುಖ್ಯ ಗುರು ಗುರುಗಳು ಐದ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಈ ಆಟಗಾರನ ಹಿಡಿದ್ರ.
ಹಾಗನ ಒಂದು ಒಂದು ಸಮಬಲದ ಆರಂಭದಲ್ಲಿ ಸುಶೀಲ್ ಅವರ ದಾಳಿ ಇದೆ. ವಾಪಸಾತಿಯನ್ನ ಕಂಡುಕೊಳ್ತಾ ಇದ್ದಾರ.
ಸೊ ಫೈನಲ್ ಕದನದ ಮೊದಲ ಅವಧಿಯಲ್ಲಿ ಆಟವನ್ನು ಕಾಣ್ತಾ ಇದ್ದೇವೆ ಬಂಧುಗಳೇ. ಒಂದು ಒಂದರ ಸಮಬಲದಲ್ಲಿ ಹೋರಾಟ ಮುಖ್ಯ. ಸೌರಭ್ ದಾಳಿಯಲ್ಲಿರುವ ಆಟಗಾರ ಮುಂಬೈ ಪೋರ್ಟ್ ತಂಡದ ಪರವಾಗಿ ಆಡಿರತಕ್ಕಂಥ ಅನುಭವ ಇದು. ಕರ್ನಾಟಕ ಮತ್ತು ಮಹಾರಾಷ್ಟ್ರ ತಂಡಗಳ ಮಧ್ಯೆ ಫೈನಲ್ ನ ಕದನ ರೋಚಕವಾದಂತಹ ಹೋರಾಟಗಳಿಗೆ ಸಾಕ್ಷಿಯಾಗಿರುವಂತಹ ತಗ್ಗಿಯ ಕಬಡ್ಡಿ ವೈಭವದ ಅಂತಿಮ ಕದನ. ಗೆಲುವು ಮತ್ತು ಸೋಲುಗಳ ಮಧ್ಯೆ ಐವತ್ತು ಸಾವಿರಗಳ ವ್ಯತ್ಯಾಸವಿದೆ.
ಏ
ಎರಡು ಲಕ್ಷದ ನಗದು ಪುರಸ್ಕಾರ ಮೊದಲ ಬಹುಮಾನವಾದರೆ ದ್ವಿತೀಯ ಬಹುಮಾನ ಒಂದೂವರೆ ಲಕ್ಷಗಳು.
ಏ ಇಲ್ಲ ಸೋಮು ಚಮನ್ಗಡ್ಡಿ ಇಲ್ಲಿ ಹಿಂದಿದ್ದವ್ರ ಸದಸ್ಯರಾಗಿದ್ದಾರೆ ಸ್ವಲ್ಪ ಅಲ್ಲಿ ಹಿಂದ
ಯಶವಂತ್ ಇಪ್ಪತ್ತು ಪ್ಲಸ್ ಇಪ್ಪತ್ತು ನಿಮಿಷದ ಪಂದ್ಯ ಇದೆ ಮೈದಾನದಲ್ಲಿ. ಎಲ್ಲರ ಗಮನಕ್ಕಾಗಿ, ಯಾರು ಕೂಡ ಅಭಿಮಾನಿಗಳು ಆತುರ ಪಡಬೇಡಿ, ನೀವು ತಿಳಿದಂಗೆ ಏನು ಇಲ್ಲ.
ಈ ಕಡೆ ಇದ್ದವ್ರು ಸೈಡ್ ಸೈಡ್ ನಿಂದ್ರಲ್ಲಿ. ಕರ್ನಾಟಕ ತಂಡದ ಸುಶೀಲ್ ಅವ್ರನ್ನ ಹಿಡಿದ್ರ ಸೂಪರ್ ರೈಡ್ ಮಾಡಿದ್ರ ಶ್ರೀ ರಾಮ್ ರೆಡ್ಡಿ ಅಚ್ನೂರ್ ಅವರು ಏಳ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ ನಮ್ಮೂರಿನ ಕೆ ಜಿ ಎಸ್ ಶಾಲೆಯ ಮುಖ್ಯ ಗುರುಗಳಾದಂತ ಯಶಸ್ ಗುಡ್ಡಾಕರ್ ಸರ್ ಕೂಡ ಐದ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಗುಡ್ಡಾಕರ್ ಸರ್ ಐದ್ನೂರು ರೂಪಾಯಿ ಬಂದಿಲ್ಲ ಇಲ್ಲಿ ನಮ್ಮ ಕಡೆ ಜೋಗಿ ಕಡೆ. ಏ ಇಲ್ಲ, ಗೋಣ ಹಾಕಲ್ಲ ಬರ್ಬೇಕಾದ್ರೆ.
ಸಾಹಿಲ್ ಪಟೇಲ್
ತೆಗ್ಗಿ ಕಬಡ್ಡಿ ವಿಭಾಗದ ಫೈನಲ್ ಕದನದ ವೇಳೆಯಲ್ಲಿ ಪ್ರಮುಖ ಈರ್ವರು ಆಟಗಾರರು ಇವತ್ತು ಉತ್ತರ ಕನ್ನಡ ತಂಡದ ಅಂತಿಮ ಕದನದ ವೇಳೆಯಲ್ಲಿ ಇಲ್ಲ. ಕಾರಣ ಇಷ್ಟೇ, ಅವರಿಬ್ಬರು ಕೂಡ ರೈಲ್ವೆಯ ಎಂಟ್ರಿಗಾಗಿ ಹೋಗಿದ್ದಾರೆ. ಹಾಗಾಗಿ ಚಿತಿನ್ ಹಾಗೂ ವಿನೋದ್ ಕವರ್ ವಿಭಾಗದಲ್ಲಿ ಉತ್ತರ ಕನ್ನಡ ತಂಡದಲ್ಲಿ ಇಲ್ಲ.
ಫೈನಲ್ ಕದನದ ಮೊದಲು ಸೆಮಿಫೈನಲ್ ಇದ್ದಂತ ವಿನೋದ್ ಮತ್ತು ಜಿತಿನ್ ಇದೀಗ ಉದ್ಯೋಗದ Third and it's do or die. Saurabh, खेलो या मरो, बिना पॉइंट वापस लौटे तो बाहर बैठना होगा सौरभ। पांच खिलाड़ी आक्रमण के अंदर डिफेंस पर है फिलहाल। लेफ्ट कॉर्नर पर आदि और राइट कॉर्नर पर धनुष। कोशिश बिल्कुल पॉइंट लेने के लिए, अभी तक का बिना कामयाब नहीं मिले और रनिंग हैंड टच के साथ वापस पॉइंट मिले हैं। ये है डू और डाई में सौरभ की ताकत।
ರತನ್ ನಮ್ಮ ಕನ್ನಡಿಗ ಆರಂಭದಲ್ಲಿ ಎರಡು ಅಂಕದ ಮುನ್ನಡೆಯೊಂದಿಗೆ ಮುಂಬೈ ಫೋರ್. ಯಾವುದೇ ಅಂಕವಿಲ್ಲದ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ಇದು ಆರಂಭದಲ್ಲಿ ಒಂದು ದೊಡ್ಡ ಆಘಾತ ಅಂತ ಹೇಳ್ಬೋದು ಉತ್ತರ ಕನ್ನಡ ತಂಡಕ್ಕೆ.
साही ने सभी मैचों में कहीं गुना बेहतर के खेल का मुजाहरा दिखाया। अब आखिरी ये एक मैच बचे हैं फिलहाल इस मैच पर। तीन डिफेंस के सामने साई करेंगे आक्रमण। सुपर टैकल is on. ಅಂಕಣದ ಒಳಭಾಗದಲ್ಲಿ ಸಾಯಿ ಪ್ರಸ್ತುತ ಒಳಭಾಗದಲ್ಲಿರುವಂತಹ ಆಟಗಾರ, ಪ್ರೊ ಕಬಡ್ಡಿಯಲ್ಲಿ ತನ್ನನ್ನು ತಾನು ತೋರ್ಪಡಿಸಿಕೊಂಡಂತಹ ಆಟಗಾರ. ಈ ಪಂದ್ಯದಲ್ಲಿ ಫೈನಲ್ ಕದನದಲ್ಲಿ ಪ್ರೊ ಕಬಡ್ಡಿ ಸ್ಟಾರ್ ಆಟಗಾರ ಬಾಬು ಮೇಲೆರಗುವ ಪ್ರಯತ್ನವನ್ನು ಮಾಡಿದ್ರು. Time out,
Official time.
from Chikkamagaluru. Uttara Kannada ಚಿನ್ನದ ಪರವಾಗಿ ಆಡುವಂತ ಮಂಗಳೂರು ಯೂನಿವರ್ಸಿಟಿ ತಂಡದ ಆಟಗಾರ. ಯುವ ಸೀರೀಸ್ನಲ್ಲಿ ಕೂಡ ಆಡಿದ ಅನುಭವಗಳಿದೆ ಯಶವಂತನಿಗೆ. ಪರಿಣಾಮ ಅದ್ಭುತವಾದ ಕಾಂಬಿನೇಷನ್ ಟ್ಯಾಕಲ್ ಬರ್ತಾ ಇದೆ ಮುಂಬೈ ಪೋರ್ಟ್ ತಂಡದ ಖಾತೆಯಿಂದ. ಯಹ ಕೋಶಿಶ್ पृथ्वी शिंदे, तारीफ करनी होगी उनकी ताकत की। पॉइंट सात वापस लौटे हैं। आखिरी खिलाड़ी बचे हैं उत्तराखंड उत्तराखंड टीम की तरफ से बाबू। क्या करना चाहते हैं अभी सभी दर्शकों के सामने? एंकल होल्ड करने की कोशिश, कामयाब मिले हैं। ऑल आउट हो चुकी है पहला आधा की कुछ मिनटों के पहले भी। ನೈನ್ ಒನ್ ಒಂಬತ್ತು ಒಂದರಲ್ಲಿ ಸ್ಪರ್ಧೆಯನ್ನು ಕಾಣ್ತಾ ಇದ್ದಾವೆ. ಎರಡು ತಂಡಗಳ ಅದ್ಭುತವಾದ ಹೋರಾಟದ ಅವಧಿ. ಫೈನಲ್ನ ಹೋರಾಟದಲ್ಲಿ ಸಾಯಿ ಪಟೇಲ್. ಪ್ರತಿ ಅವಧಿ ಆಟಗಳನ್ನ ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ಕದನ ಕುತೂಹಲತೆಗಳಲ್ಲಿ ಆಟದ ಅವಧಿ. ಮಹಾರಾಷ್ಟ್ರದ ಮೂಲದ ಆಟಗಾರ, ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿರುವ ಆಟಗಾರ, ಪ್ರಸ್ತುತ ಉತ್ತರ ಕನ್ನಡ ತಂಡ ಜಿಲ್ಲಾ ತಂಡದ ಪರವಾಗಿ ಅತಿಥಿ ಆಟಗಾರನಾಗಿ ಅನೇಕ ಆಟಗಾರಗಳನ್ನ ಒಳಭಾಗದಲ್ಲಿ ಕಾಣಬಹುದಾಗಿದೆ. ಉತ್ತರ ಕನ್ನಡದ ಹೆಬುಲಿ ಕರಿಚಿರಟೆ ಸುಶೀಲ್ ಕಂಬ್ರೇಕರ್. ಸುಶೀಲ್ ಆರಂಭ.
ಕೇವಲ ಕಬಡ್ಡಿ ಆಟಗಾರ ಮಾತ್ರ ಅಲ್ಲ, ಹಾಡುಗಾರ ಕೂಡ. ಸೋಮಣ್ಣ ಅದ್ಭುತವಾಗಿ ಆಡಬಲ್ಲಂತ ಒಬ್ಬ ಚಾಣಕ್ಯ.
ಹೌದಾ?
ಬೆಳಗ್ಗೆ
ಮುಂಚೆನೆ ಹೇಳಿದ್ರೆ ಒಂದು ಹಾಡ ಆಡ ಬಿಡಿಸಿದ್ದೆ.
ಬೆಳಗ್ಗೆ ಆಡಿದ್ದಂತ ಒಂದು ವಿಡಿಯೋವನ್ನ ನಾನು ಇನ್ಸ್ಟಾ ಅಕೌಂಟ್ ಅಲ್ಲಿ ಹಾಕಿದೆ. ಆಲ್ಮೋಸ್ಟ್ ಫಿಫ್ಟಿ ತೌಸಂಡ್ ಹತ್ರ ಹತ್ರ ವ್ಯೂಸ್ ಆಗಿದೆ. ಹಾಡಿನ ವೈಭವ ಆಗಿದೆ.
ಅದು ಕುರ್ಜರ್ದಲ್ಲಿ.
ಹೌದು.
ಹತ್ತು ಒಂದು, ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಮುಂಬೈ ಫೋರ್ಟ್. ಪಂದ್ಯಾವಳಿಯನ್ನ ನೋಡಲಿಕ್ಕೆ ಆಗಮಿಸಿರುವಂತ ಈ ತೆಗ್ಗಿ ಗ್ರಾಮದ ಜನತೆಗೆ, ಹಾಗನೇ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಆಗಮಿಸಿರುವಂತಹ ಪ್ರತಿಯೊಂದು ಊರಿನಿಂದ ಕಬಡ್ಡಿಯನ್ನ ನೋಡ್ಲಿಕ್ಕೆ ಬಂದಿರುವಂತಹ ಎಲ್ಲಾ ಕಬಡ್ಡಿಯ ಕ್ರೀಡಾ ಪ್ರೇಕ್ಷಕರಿಗೂ ಕೂಡ ನಾವು ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ತಮಗೆ ಅತ್ಯಂತ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಇಂಥ ಕಬಡ್ಡಿ ಪಂದ್ಯಾವಳಿ ಆಗ್ಬೇಕಂದ್ರೆ ಸಾವಿರಾರು ಪ್ರೇಕ್ಷಕರು ಬಹಳ ಪ್ರಾಮುಖ್ಯತೆ. ಹಾಗನೇ ಪಂದ್ಯಾವಳಿಗೋಸ್ಕರ ಹಗಲು ಶ್ರಮಿಸಿರುವಂತಹ ಶ್ರಮಿಕರು, ಹಾಗನೇ ಪಂದ್ಯಾಟಕ್ಕೆ ತನುಮನದಿಂದ ಸಹಕಾರ ಜೊತೆಗೆ ನೀಡಿರುವಂತಹ ಪ್ರೋತ್ಸಾಹ ದಾನಿಗಳು, ಹಾಗನೇ ಪಂದ್ಯಾಟ ಮುಗಿದ ನಂತರ ಚಳಿಗಾಲ ಇರೋದ್ರಿಂದ
Yes, do right, third right.
ಚಳಿಗಾಲ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಕೂಡ ನಿಧಾನವಾಗಿ ಬೈಕ್ ಮೇಲೆ ಬಂದಂತವ್ರು ನಿಧಾನವಾಗಿ ಹೋಗ್ಬೇಕಂತ ನಾನು ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ. ಯಾಕಂದ್ರೆ ಎಷ್ಟೋ ಜನ ಬೈಕ್ ಆಕ್ಸಿಡೆಂಟ್ ಆಗಿ ಬಹಳ ಜನ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಕಾರಣ ಈಗ ಕಬ್ಬಿನ ಸೀಸನ್ ಇರೋದ್ರಿಂದ ದಯವಿಟ್ಟು ಎಲ್ಲರಲ್ಲಿ ಒಂದು ವಿನಂತಿ ಇದು, ದಯವಿಟ್ಟು ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕು. ಅಫಿಷಿಯಲ್ ಟೈಮ್ ಔಟ್ ಇದೆ ಇಲ್ಲ.
ಸಿದ್ದಪ್ಪಣ್ಣ ಬಿಸ್ನಾಳ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೀವಿ.
ರತನ್ ಹತ್ತು ಮೂರರೊಂದಿಗೆ ಪಂದ್ಯ. ಇಪ್ಪತ್ತು ಪ್ಲಸ್ ಇಪ್ಪತ್ತು ಸರಿಸುಮಾರು ಮೈದಾನದ ಮಧ್ಯದಲ್ಲಿ ನಲವತ್ತು ನಿಮಿಷಗಳ ಕಾಲ ನಿರಂತರವಾಗಿ ನಡೀತಕ್ಕಂಥ ಪಂದ್ಯಾಟ. ಯಾವ ಸಮಯದಲ್ಲಿ ಕೂಡ ಬೇಕಾದ್ರೂ ಕೂಡ ಬದಲಾವಣೆ ಮಾಡಬಲ್ಲಂತ ಆಟಗಾರರು ಅಂಕಣದ ಒಳಭಾಗದಲ್ಲಿದ್ದಾರೆ. ಇಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸಿವ್ ಭಾಗದಲ್ಲಿ.
ಸತತ ದಾಳಿಗಳಲ್ಲಿ ಅಂಕಗಳನ್ನು ಕಸಿದುಕೊಳ್ಳಬಲ್ಲ ಆಟಗಾರ ರತನ್ ನಾಯಕ್ ಭಟ್ಕಳ ಮರಳುವ ವೇಳೆಯಲ್ಲಿ ಪೃಥ್ವಿ, ಮಹಾರಾಷ್ಟ್ರದ ಪೃಥ್ವಿಯ ಆಟ ಆರಂಭ ಆಗಿದೆ. ಮುಂಬೈ ಪೋರ್ಟ್ ತಂಡದ ಪರವಾಗಿ ಪ್ರಸ್ತುತ ಎರಡು ತಂಡಗಳು ಕೂಡ ಎರಡು ಲಕ್ಷದ ನಗದು ರಾಶಿಗಾಗಿ ಕಣ್ಣಿಟ್ಟಿವೆ. Time out for Mumbai Port.
Parsu Muttur sir ಮತ್ತು ದೇವೇಂದ್ರ ಯರಗುಂದ್ರಿ ಸರ್ ಒಂದು ಬದಿಯಲ್ಲಿದ್ದಾರೆ. ಸ್ಕೋರರ್ ಆಗಿ ನಮ್ಮ ಗೌಡರ್ ಸರ್ ಇದ್ದಾರೆ. ಥರ್ಡ್ ರೈಡ್ ರೆಕಾರ್ಡರ್ ಆಗಿ ಯಲ್ಲಪ್ಪ ಸಿದ್ದಾಪುರ್ ಸರ್ ಅವರು. ಈ ಕಡೆಗೆ ಅಸಿಸ್ಟೆಂಟ್ ಸ್ಕೋರರ್ ವಿಭಾಗದಲ್ಲಿ ಉತ್ತರ ಕನ್ನಡ ಹಿಂಬದಿಯಲ್ಲಿ ನಮ್ಮ ಯಲ್ಲಪ್ಪ ಬಂದಿ ಸರ್ ಅವರು. ಹಾಗೇನೆ ಈ ಕಡೆಗೆ ಮುಂಬೈ ಬದಿಯಲ್ಲಿ ಧಾರವಾಡದಿಂದ ಬಂದಿರುವಂತಹ ನಮ್ಮ ಮಾದಾರ್ ಸರ್ ಅವರು. ಎಲ್ಲ ಅನುಭವಿ ನಿರ್ಣಾಯಕರು ಒಳಗೊಂಡಿರುವಂತಹ ಈ ಕಬಡ್ಡಿಯ ಪಂದ್ಯಾಟ ಅಂತಿಮ ಘಟ್ಟಕ್ಕೆ ಸಾಗಿ ಬರ್ತಾ ಇದೆ. ಅದ್ರ ಜೊತೆಗೆ ನಮ್ಮ ನಿರಂತರವಾಗಿ ಈ ಕಬಡ್ಡಿ ಪಂದ್ಯಾಟದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಭದ್ರತೆಯನ್ನ ಕಾಪಾಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ಬೆಳಗಿ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗಕ್ಕೂ ಕೂಡ ನಾವು ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿ ಕೂಡ ಕಡಿಮೆ. ಇನ್ನು ಮೂರು ದಿನ ಜಾತ್ರೆ ಇರೋದ್ರಿಂದ ನಿರಂತರವಾಗಿ ಜಾತ್ರೆ ಬಂದೋಬಸ್ತಿಯಲ್ಲಿ ಕೂಡ ಪಾಲ್ಗೊಳ್ತಾ ಇದ್ದಾರೆ. ನಮ್ಮೆಲ್ಲ ಪೊಲೀಸ್ ಸಿಬ್ಬಂದಿ ಅವರಿಗೂ ಕೂಡ ಅತ್ಯಂತ ಆತ್ಮೀಯವಾದಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದೀವಿ. ಈಗಾಗಲೇ ನಮ್ಮ ಬಾಬು ಒಡೇದ್ ಸರ್ ಅವರು, ಚನ್ನಪ್ಪ ಸರ್ ಅವರು, ಎಲ್ಲ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ. ಅವರಿಗೂ ಕೂಡ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಮತ್ತೊಮ್ಮೆ ಯಶ್ವ ಉತ್ತರ ಕನ್ನಡ ಜಿಲ್ಲಾ ತಂಡದ ಪರವಾಗಿ ಆಡುವಾಸ್ನ ಆಟಗಾರ ಯಶವಂತ ದಾಳಿ ಭಾಗದಲ್ಲಿ ಎಂಟು ಅಂಕದ ಹಿನ್ನಡೆಯಲ್ಲಿ ತಮ್ಮ ತಂಡ ಇದೆ. ತಮ್ಮ ತಂಡಕ್ಕಾಗಿ ಸತತ ಪ್ರಯತ್ನದಲ್ಲಿ ಸಾಗ್ತಕ್ಕಂಥ ಆಟಗಾರ ಅಂಕದ ಹುಡುಕಾಟದಲ್ಲಿ ಪ್ರಯತ್ನವನ್ನ ಮಾಡೋದ್ರ ಜೊತೆಗೆ ವಾಪಸಾತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಮತ್ತೊಮ್ಮೆ ಪೃಥ್ವಿ.
ಎರಡು ಪ್ರಬಲ ತಂಡಗಳು ಪರಸ್ಪರ ಸೆಣಸಾಟದಲ್ಲಿದೆ. ನಿರೀಕ್ಷೆಗಳಿಗೆ ತದ್ವಿರುದ್ಧವಾದಂತಹ ಹೋರಾಟದ ಅವಧಿಯಲ್ಲಿ ಉತ್ತರ ಕನ್ನಡ ತಂಡದ ಆಟಗಾರರುಗಳಿದ್ದಾರೆ. ಮರಳಿ ಬರುವ ಸೂಚನೆಗಳನ್ನ ದ್ವಿತೀಯ ಅವಧಿಗಳಲ್ಲಿ ಅಥವಾ ಈ ಅವಧಿಯಲ್ಲಿ ನೀಡಬಲ್ಲರೆ ಅಥವಾ ಮುಂಬೈ ಪೋರ್ಟ್ ಮತ್ತೆ ಪ್ರಬಲತೆಯನ್ನ ಸಾಧಿಸಿಕೊಳ್ಳುವ ಮೂಲಕ ಮುನ್ನಡೆಯಬಹುದೇ? ಎಲ್ಲಕ್ಕೂ ನಿರೀಕ್ಷಾ ಉತ್ತರಗಳು ಸಿಗುವ ಸಮಯ ಅದು ಅಂತಿಮ ಕ್ಷಣಗಳಲ್ಲಿ ದೊರೆಯಲಿದೆ.
ಮಾಡು ಇಲ್ಲವೇ ಮಾಡಿ. ಸುಶೀಲ್ ದಾಳಿ ಭಾಗದಲ್ಲಿ ಅಭಿಮಾನಿಗಳಿಗೆ ಆರಂಭದಲ್ಲಿ ನಿರಾಸೆ ಕಾಣ್ತಾ ಇದೆ. ಆದ್ರೆ ಸಮಯ ಸಾಕಷ್ಟು ಇದೆ. ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕಾಗುದಿಲ್ಲ. ಸುಶೀಲ್ ಅವರು ಯಶಸ್ವಿ ದಾಳಿಯೊಂದಿಗೆ ವಾಪಸಾತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಅನೇಕ ಯೂಟ್ಯೂಬರ್ಸ್ ಗಳು ಕೂಡ ಈ ಪಂದ್ಯಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ.
ಯಾವತ್ತು
ಒಂದು technical point double entry U K Mumbai Fort double entry.
Sound ಇಲ್ಲ ಅದು. ಹಲೋ
ಸಾಯಿ ಪಟೇಲ್.
ಈ ಒಂದು ಪಂದ್ಯಾವಳಿಗೆ ಎಲ್ಲ ಸಹಾಯ ಸಹಕಾರ ಸಲ್ಲಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ, ಪ್ರೇಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸ್ತಕ್ಕಂಥ ಶ್ರೀ ಸೋಮು ಮೇಕ್ರಿ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳು. ತಮಗೇನ ಆರಾಮ ತಪ್ಪೈತೆ ಅಂತಿಲ್ಲ, ನಿಜವಾಗ್ಲೂ ಅದು ಕ್ಲಿಯರ್ ಆಗಿದೆ ಅಂತ ಸೋಮಲಿಂಗ ಸೋಮಲಿಂಗೇಶ್ವರನ ಆಶೀರ್ವಾದದಿಂದ ತಮಗದು ಕ್ಲಿಯರ್ ಆಗುತ್ತೆ, ಆಗೇ ಆಗುತ್ತೆ.
ಖಂಡಿತ ಸರ್, ನಾನು ಕೂಡ ಸೋಮು ಇದೆ.
ಆಶೀರ್ವಾದ ಅಂತಕ್ಕಂಥದ್ದು ಸುಮ್ಮನೆ ಸಿಗುವುದಿಲ್ಲ. ಅದು ಒಂದು ನಿಮಗ ಸೋಮಲಿಂಗೇಶ್ವರನ ಆಶೀರ್ವಾದ ರೂಪದೊಳಗಿರೋದು, ಧೈರ್ಯವಾಗಿ ಮುನ್ನುಗ್ಗುವುದಷ್ಟೇ.
ಖಂಡಿತ ಸರ್, ನಿಮ್ಮಂತವರ ಮಾರ್ಗದರ್ಶನ ನನಗೆ ಬಹಳ ಮುಖ್ಯ. ನಿಮಗೆ ಯಾವತ್ತು ಚಿರಋಣಿ ನಾನು.
Third right.
Third raid, decide raid to Mumbai Fort. Prithvi do or die ದಾಳಿ ಇದೆ. ಅಂಕ ಪಡೆಯಲೇಬೇಕಾದ ಒತ್ತಡ. ಪೃಥ್ವಿ ರೈಟ್ ಕಾರ್ನರ್ ದಲ್ಲಿ ಇರ್ತಕ್ಕಂಥ ಆಟಗಾರನಿಗೆ ಒಂದು ಹ್ಯಾಂಡ್ ಟಚ್ ಬರ್ತಾ ಇದೆ. ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ತೇರಾಸ ಮತ್ತೊಮ್ಮೆ ಸುಶೀಲ್.
ಹದಿಮೂರು ಏಳು ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಪ್ರಸ್ತುತ ಪಂದ್ಯವನ್ನು ಕಾಣಬಹುದಾಗಿದೆ. ಮುಂದಿನ ಡಿಸೆಂಬರ್ ತಿಂಗಳ ಇಪ್ಪತ್ತನೇ ತಾರೀಕು ಕಾರ್ಕಳ, ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ದೊಡ್ಡರಂಗಡಿಯಲ್ಲಿ ಒಂದು ಲಕ್ಷ ನಗದು ಪುರಸ್ಕಾರದ ಮುಕ್ತ ವಿಭಾಗದ ಕಬಡ್ಡಿ ಆದ್ರೆ, ಇಪ್ಪತ್ತು ಮತ್ತು ಇಪ್ಪತ್ತ ಒಂದನೇ ತಾರೀಕು ಜೆಕೆ ಅಕಾಡೆಮಿಯ ಸಾರಥ್ಯದಲ್ಲಿ ಕಾಸರಗೋಡಿನಲ್ಲಿ ಒಂದು ಲಕ್ಷ ನಗದು ಪುರಸ್ಕಾರದ ಮುಕ್ತ ಕಬಡ್ಡಿ.
ಸುಶೀಲ್ ಅವರಿಗೆ ಬೀಳಗಿ ಕ್ರಾಸ್ ರೈಟ್ ಚಾಯ್ಸ್ ಬಟ್ಟೆ ಅಂಗಡಿ ಹಮೀದ್ ಬಾಯಿ ಸರ್ಕಾರ ಅವರು ಸೂಪರ್ ರೈಡ್ ಮಾಡಿದ್ರೆ ಐದ್ನೂರ ಒಂದ್ ರೂಪಾಯಿಯನ್ನು ಕೊಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಎರಡ್ ನೂರ ಒಂದ್ ರೂಪಾಯಿನ ಶ್ರೀರಾಮ್ ರೆಡ್ಡಿ ಅಜ್ನೂರ್ ಅವರು ಕೊಡ ಮಾಡಿದ್ದಾರೆ.
ಅದ್ರ ಜೊತೆಗೆ ಒಂದು
ಐದ್ನೂರ ಒಂದ್ ರೂಪಾಯಿನ ಗುಡ್ಡಾಕರ್ ಸರ್ ಅವರು ಕೊಡ ಮಾಡಿದ್ದಾರೆ. ಸುಶೀಲ್ ಅವರು ಗಮನಿಸಿ ಒಂದು ಸೂಪರ್ ರೈಡ್ ಮಾಡ್ಬೇಕಾಗಿ ವಿನಂತಿ.
ಸೂಪರ್ ರೈಡ್ ಆಗ್ಲಿಲ್ಲ ಅಂದ್ರೆ ಸರ್ ಏನಾಗೋದು ಅದು ಅನ್ನ?
ಅವ್ರಿಗೆ ಕೊಡೋಣ ಸರ್, ಓಕೆ, ಅವ್ರಿಗೆ ಕೊಡೋಣಲ್ಲ.
ಹಾ, ಓಕೆ, ಅದೊಂದು ಪ್ರಶ್ನೆ ಇತ್ತು, ಕ್ಲಿಯರ್ ಆಯ್ತು.
ಯಾಕಂತಂದ್ರೆ ಸೂಪರ್ ರೈಡ್ ಆಗಿ ಆಗಬೇಕಾದ್ರ ಅವರು ಕೂಡ ಮೂರು ಮಂದಿ ನಾಲ್ಕು ಮಂದಿ ಬಂದು ಹಿಡಿಬೇಕಲ್ಲ ಪಾಯಿಂಟು, ಅಲ್ಲೆಲ್ಲ ವ್ಯವಸ್ಥೆ, ಸಂದರ್ಭ, ಕಾರಣ ಬೇಕಾಗುತ್ತೆ.
ಖಂಡಿತ ಸರ್. ಓ,
ಎಂತಪ್ಪ ಅದು, ಯಾವ
ಕ್ಷಣಾರ್ಧದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ.
ಯಾವ ಇದು
ಬರ್ತಕ್ಕಂತ ಇವತ್ತು ತೆಗ್ಗಿ ಕಬಡ್ಡಿ ವೈಭವ ಮುಕ್ತಾಯ ಆಗ್ತಾ ಇದೆ. ನಾಳೆ ದಿನ ಇದೇ ಬಹುಮಾನ ನಲವತ್ತು ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ರೂಪಾಯಿ. ದ್ವಿತೀಯ ಬಹುಮಾನ.
ಮತ್ತು ಎದಕ್ಕೆ ಬಂದಿರಬೇಕು, ಅದು ಎಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಯ್ತು, ಇತಿಹಾಸದ ಬಗ್ಗೆ ಸ್ವಲ್ಪ ಮೆಲುಕು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ತಮಗೆ ಗೊತ್ತಿದ್ರೆ. ಹಾ ಹಾ
ಬಾಬು, ವಿಶೇಷವಾಗಿ ಸರ್ ನೀವು ಕೇಳಿದ ಪ್ರಶ್ನೆ ನನ್ಗೆ ಅರ್ಥ ಆಯ್ತು. ಒಂದೇ ಊರಿನ ಆಟಗಾರರು ಯಾವ ಸಮಯದಲ್ಲಿ ಪಂದ್ಯಾಟ ಹಿಂದು ಈಗೇನ್ ಕಬಡ್ಡಿ ಆಡಿಸ್ತಾ ಇದ್ರಲ್ಲ, ನಮ್ಮ ದೇವ್ರ ಸರ್ ಆಗಿರ್ಬೋದು, ನಮ್ಮ ಪರಸು ಮುತ್ತೂರ್ ಸರು ಮತ್ತು ಶಾಸಪ್ಪಣ್ಣ ಅವರು, ಇವರೆಲ್ಲರೂ ಆ ಎಸ್ ಸುಶೀಲ್ ಎರಡು ಅಂಕ, ಇನ್ನೊಂದು ಅಂಕ ತಂದಿದ್ರೆ ಸರಿಸುಮಾರು ಎರಡೂವರೆ ಸಾವಿರ ರೂಪಾಯಿ ಇತ್ತು.
ಹೌದು,
ಆದ್ರೆ ಇರ್ಲಿ, ಅದು ಅವನಿಗೆ ಇದೆ. ಹದಿನಾಲ್ಕು ಹನ್ನೊಂದು,
ಹನ್ನೊಂದು ಹದಿನಾಲ್ಕು ನಾವು ಸ
ಮೂರು ಅಂಕದ ಮುನ್ನಡೆಯಲ್ಲಿ ಮುಂಬೈ ಪೋ. ಎಷ್ಟೊಂದು ಜನ ಕಬಡ್ಡಿ ಅಭಿಮಾನಿಗಳು ಬಂದಿದ್ದಾರೆ, ಅಷ್ಟೇ ಆ ಕಬಡ್ಡಿ ಅಭಿಮಾನಿಗಳು ಕೂಡ ನಮ್ಮ ಷರತ್ತು ಅಭಿಮಾನಿಗಳಿದ್ದಾರೆ, ಎಲ್ಲಾ ಮೈದಾನ ಪ್ರೇಮಿಗಳಿದ್ದಾರೆ.
ಅದೇ ರೀ ವಿರಾಟ್
ಹೆಲಿಕಾಪ್ಟರ್ ಹಿಂದ್ ಕೇಸರಿಯ ಅರಣ್ಯ, ಎಂತ ಅಭಿಮಾನ! ಬೈಲುಗಾಡಿ ಷರತ್ತು ಅಂದ್ರೆ ಅತ್ಯಂತ. ನೋಡಿ, ಫಾರ್ಚುನರ್ ಮೈದಾನ ನೋಡಿದ್ರ ಎಲ್ರು?
ಅಂತ ಒಂದು ಮನೋ
ಫಾರ್ಚುನರ್ ನೋಡಿದ್ರ? ಎಸ್, ನೋಡಪ್ಪ, ಹಿಂದ್ ಕೇಸರಿ ಹರಣೆ ಆಗಿರ್ಬೋದು, ಹೆಲಿಕಾಪ್ಟರ್ ಬೈಜ ಆಗಿರ್ಬೋದು, ಎರಡು ಒಂದು ಹಸುಗಳು ಈ ಲಕ್ಷಾಂತರ ಅಭಿಮಾನಿಗಳನ್ನ ಸೃಷ್ಟಿಸಿದ್ದಾರೆ. ಅಭಿಮಾನ ಅಭಿಮಾನದ ತರದಲ್ಲಿ ಇರಬೇಕು, ಹೌದಲ್ಲ ಬಡಿಗೇರ್ ಕಿರ್ಸೂರ್ ಸರ್?
ಹೌದೌದು, ಅಭಿಮಾನ ಅಭಿಮಾನ ತರಗಳು.
ಎಸ್, ಟೈಮ್ ಹದಿಬೇಕು, ತೊಡೆ ತಟ್ಟಬೇಕು, ಎರಡ್ ಲಕ್ಷ ಎಣಿಸ್ಬೇಕು.
ಹೌದು, ಕಾಣಿಸ್ಬೇಕು.
ಅದು ಒಂದೇ ಇಲ್ಲಿ ಸೋಮಲಿಂಗೇಶ್ವರನ ಪುಣ್ಯ ನೆಲದಲ್ಲಿ ನಡೀತಾ ಇದೆ ರಥನ. ಇದು ರಥನ ಹೆಲಿಕಾಪ್ಟರ್ ಬೈಜ.
ಅತ್ಯಂತ ವೇಗದ ದಾಳಿ.
ಸಾಹಿಲ್ ಮತ್ತೊಮ್ಮೆ ಸಾಹಿಲ್ ಪಟೇಲ್ ಮುಂಬೈ ಫೋರ್ಟ್ರೆಸ್ ತಂಡದ ಪರವಾಗಿ ಪ್ರೊ ಕಬಡ್ಡಿಯ ತಾರೆಯನ್ನ ಕಾಣ್ತಾ ಇದ್ದೀವಿ.
ಹಾ,
Bonus is a repetition final decision. ಹದಿನಾರು ಹದಿನಾರು. ನಮ್ಮ ಕನ್ನಡಿಗ ಸುಶೀಲ್ ಕಾಂಬ್ಳೇಕರ್. ಸುಶೀಲ್ Pro Kabaddi ಹೋಗೋಕ್ಕಿಂತ ಮುಂಚೆ ನಮ್ಮ ಬಾಗಲಕೋಟೆಗೆ ಅನೇಕ ಸಲ ಬರ್ತಿದ್ದ.
ಆದ್ರೆ ಗೊತ್ತಾಗಿಲ್ಲ ನಮಗ.
ಅಲ್ಲ, ಬರ್ತಿದ್ ಸರ್, ನಾವು ಹೇಳಿದೀವಿ.
ಹಾ
ಆದ್ರ ಅವರಿಗೆ ನಾವು ಈ ದೇಶದವ್ರು ಅಂತಿರ್ಲಿಲ್ಲ,
ಹಾ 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 ಸರಿ ಸರಿ, ಹೌದು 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 ಹೌದು. ನಿಗ್ರೋಗಳು ಅಂತಕ್ಕಂತ ಒಂದು, ಹಾ ಅದ ನಿಗ್ರೋ ನಿಗ್ರೋ ನಿಗ್ರೋ.
ಅವರಿಗೆ ನಾವು ವೆಸ್ಟ್ ಇಂಡೀಸ್ ದವರೊಂದು ನಾಮಕರಣ ಇಟ್ಟಿದ್ವಿ. ಸುಶೀಲ್ ಮ್ಯಾಚ್ ಮುಗಿದ ಮೇಲೆ ನನ್ನ ಹತ್ರ ಬರ್ತಿದ್ದ, ಅಣ್ಣ ಕಾಡ್ಸ್ಬೇಡಿ, ನಾವು ಇಂಡಿಯನ್ಸ್ ಇದೀವಿ ಅಂತ.
ಹಾ ಹಾ
ನಾವೆಲ್ಲ ತಮಾಷೆಗಾಗಿಪ್ಪ ಹೇಳ್ತೀವಿ ಸರ್.
ಓ
ಅವ್ರದೊಂದು ಟೀಮೇ ಇತ್ತು ಮುತ್ತೂರು ಸರ್, ಎಲ್ಲಿ ಬಂದಿದ್ರು ಅವರೆಲ್ಲ?
ಹಾ ಹಾ
ಆ, ಅರ್ಕೇರಿಯಲ್ಲಿ ಏಳು ಜನ ಸರ್.
ಅರ್ಕೇರಿ. ಹೌದು ಸರ್.
ಸೇಮ್ ಈ ಕಡೆಗೆ ಒಂದ್ ಕಡೆ ನಮ್ಮ ಬಾಗಲಕೋಟೆವರು, ಈ ಕಡೆ ಇಂಡಿಯಾ ವರ್ಸಸ್ ಕೊರಿಯಾ ಮ್ಯಾಚ್ ಇದ್ದಂಗಲ್ಲಿ West Indies match
ಇಲ್ಲ ಇಲ್ಲ, West Indies Negro.
Same.
ಹೌದು.
ವಿಶೇಷವಾಗಿ ಬಹಳ ಬಡತನದಲ್ಲಿ ಅರಳಿ.